মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ನೂರ ಹತ್ತು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ನರೇಂದ್ರ ಇಚ್ಛಾಮರಣಿ ಯಾವಾಗ ತನ್ನ ನಿಜ ಸ್ವರೂಪವನ್ನು ಕಂಡ್ಕೊಂಡ್ಬಿಡ್ತಾನೋ ಆಮೇಲೆ ಕ್ಷಣಕಾಲವೂ ಕೂಡ ಈ ಶರೀರದಲ್ಲಿ ಇಷ್ಟ ಇರೋದಕ್ಕೆ ಇಷ್ಟಪಡದಲೇ ಈ ದೇಹವನ್ನು ಬಿಟ್ಟು ಬಿಡ್ತಾನೆ ಅನ್ನುವಂಥ ವಿಚಾರವನ್ನು ಶ್ರೀರಾಮಕೃಷ್ಣರು ತಿಳಿಸ್ತಾ ಇದ್ರು. ಹಾಗೆ ಆಧ್ಯಾತ್ಮಿಕ ಶಕ್ತಿಗಳಿಂದ ಜಗತ್ತನ್ನೇ ಬುಡಸಹಿತ ಅಲ್ಲಾಡಿಸಬಲ್ಲ, ಅವನಿಂದ ಸಾಕಷ್ಟು ಕೆಲಸ ಆಗಬೇಕಾಗಿದೆ. ಹಾಗಾಗಿ ಅವನ ಅದ್ವೈತ ಸಾಕ್ಷಾತ್ಕಾರದ ಮೇಲೆ ಪರದೆಯನ್ನು ಎಳೆದು ಬಿಡೋ ಹಾಗೆ ಜಗನ್ಮಾತೆಯನ್ನು ನಾನು ಬಹಳವಾಗಿ ಪ್ರಾರ್ಥಿಸ್ಕೊಂಡಿದ್ದೇನೆ ಅಂತ ಶ್ರೀರಾಮಕೃಷ್ಣರು ಹೇಳ್ತಾ ಇದ್ದನ್ನು ಗಮನಿಸಿದ್ವಿ. ಈಗ ಅದರ ಮುಂದುವರೆದ ಭಾಗ. ತಮ್ಮ ಸಂಗಡಿಗನು ಪ್ರಿಯ ನಾಯಕನೂ ಆದಂತಹ ನರೇಂದ್ರನ ಕುರಿತಾಗಿ ಶ್ರೀರಾಮಕೃಷ್ಣರ ಬಾಯಿಂದ ಇಂತಹ ಅದ್ಭುತವಾದಂತಹ ಇಂತಹ ಪರಮಾದ್ಭುತವಾದಂತಹ ಭವಿಷ್ಯವಾಣಿಯನ್ನು ಕೇಳಿಸ್ಕೊಂಡಂತಹ ಶಿಷ್ಯರು ಎಲ್ಲರೂ ಕೂಡ ಮೂಕ ಮೂಕ ವಿಸ್ಮಿತರಾಗ್ಬಿಟ್ಟಿದ್ದಾರೆ. ಆದರೆ ಎಷ್ಟೋ ವರ್ಷಗಳ ಬಳಿಕ ಆ ಪ್ರತಿಯೊಂದು ಮಾತು ಕೂಡ ಅಕ್ಷರಶಃ ಸತ್ಯವಾಗಿ ಪರಿಣಮಿಸ್ತಾ ಇರುವುದನ್ನು ಕಣ್ಣಾರೆ ನೋಡೋವರೆಗೂ ಕೂಡ ಅವುಗಳ ಬಗ್ಗೆ ಅವರ ಶಂಕೆ ಪೂರ್ಣವಾಗಿ ದೂರವಾಗಿರಲಿಲ್ಲ. ಶ್ರೀರಾಮಕೃಷ್ಣರು ಹೀಗೆ ಬೀಗ ಹಾಕಿಬಿಟ್ರು. ನರೇಂದ್ರನ್ಗೆ ಮುಂದೆ ಅನೇಕ ಬಾರಿ ನಿರ್ವಿಕಲ್ಪ ಸಮಾಧಿ ಪ್ರಾಪ್ತವಾಗುವಾಯಿತು ಅನ್ನುವಂಥ ವಿಷಯ ತಿಳಿದು ಬರುತ್ತೆ. ಮುಂದೆ Swami Vivekananda ರು ಆದ ಆದ ನಂತರ ಅಮೇರಿಕೆಯ ಶಿಕಾಗೋದ ಮಿಚಿಗನ್ ಸರೋವರದ ತೀರದಲ್ಲಿ ನ್ಯೂ ಹಾಂಪ್ ಪೈರಿಷಿನ ಕ್ಯಾಂಪ್ ಪಪ್ಸಿ ಎಂಬಂಥ ಜಾಗದಲ್ಲಿ, ಅದೊಂದು ಸಹಸ್ರ ಉದ್ಯಾನವನ ಅನ್ನುವಂಥ ಜಾಗದಲ್ಲಿ ಇಂತಹ ಅನುಭವವಾದದ್ದನ್ನು ಕಂಡ ಕಂಡಿದ್ದಾರೆ. ಶ್ರೀರಾಮಕೃಷ್ಣರು ಹೇಳ್ತಾರೆ, ನರೇಂದ್ರನ ಮೇಲಿದ್ದ ಮಾಯೆಯ ಪರದೆ ಅದೆಷ್ಟು ತೆಳುವಾಯಿತು ಅಂತಂದರೆ ಅದು ಯಾವಾಗಲಾದರೂ ಹರಿದು ಹೋಗ್ಬಿಡತ್ತೆ. ಹೀಗೆ ಇಂತಹ ಸಂದರ್ಭಗಳಲ್ಲಿ ಅದು ಆಗಾಗ ಹರಿದು ಹೋಗ್ತಿತ್ತು ಅಂತ ನಾವಿಲ್ಲಿ ಭಾವಿಸಿ ನೋಡಬಹುದು. ಆದರೆ ಈ ಮೂರೂ ಸ್ಥಳಗಳಲ್ಲಿ ಅಷ್ಟೇ ಅಲ್ಲದೆ ಅವರಿಗೆ ಇನ್ನೆಲ್ಲೆಲ್ಲೆಲ್ಲಿ ಎಷ್ಟೆಷ್ಟು ಸಲ ಈ ಅನುಭವವಾಗಿತ್ತೋ ಯಾರು ತಾನೇ ಅರ್ಥ ಮಾಡ್ಕೊಳ್ಬಲ್ರು? ಶ್ರೀರಾಮಕೃಷ್ಣರ ದರ್ಶನಕ್ಕೆ ಅಂತ ಈಗ ಜನ ಗುಂಪು ಗುಂಪಾಗಿ ಧಾವಿಸಿ ಬರ್ತಾ ಇದ್ದಾರೆ.
ಇದನ್ನು ನೋಡಿದವರೆಲ್ಲರಿಗೂ ಕೂಡ ಅವರ ಲೀಲಾ ಸಮಾಪ್ತಿಯ ದಿನ ತುಂಬ ಬೇಗವಾಗಿ ವೇಗವಾಗಿ ಸಮೀಪಿಸ್ತಾ ಇದೆ ಅನ್ನೋದು ಅರ್ಥವಾಯಿತು. ನರೇಂದ್ರ ಅಂತೂ ಅದನ್ನು ತುಂಬ ಸ್ಪಷ್ಟವಾಗಿ ದಿನದಿಂದ ದಿನಕ್ಕೆ ಕಾಣ್ತಾ ಇದ್ದಾನೆ. ಶ್ರೀರಾಮಕೃಷ್ಣರ ಅಂದರೆ ತನ್ನ ಗುರುದೇವನ ಅಗಲುವಿಕೆಯ ದುಃಖ, ಅದರ ಅದರೊಟ್ಟಿಗೆ ತಾನು ಶ್ರೀರಾಮಕೃಷ್ಣರಿಂದ ಪಡೆದುಕೊಂಡಂತಹ ಅಮೂಲ್ಯ ಆಧ್ಯಾತ್ಮಿಕ ಅನುಭವಗಳ ಮಧುರ ಸ್ಮೃತಿ ಉಕ್ಕಿ ಉಕ್ಕಿ ಬರ್ತಿದೆ ನರೇಂದ್ರನಲ್ಲಿ. ಅಷ್ಟೇ ಅಲ್ಲ, ಅಲ್ದಲೇ ಶ್ರೀರಾಮಕೃಷ್ಣರ ನಿರ್ಯಾಣಾನಂತರದ ಅಥವಾ ನಿರ್ಯಾಣದ ಬಳಿಕ ಅವರ ಆಧ್ಯಾತ್ಮಿಕ ಸಂಪತ್ತಿಗೆ ಅಧಿಕಾರಿಯಾಗಬೇಕಾಗಿರುವಂಥವನು ತಾನೇ, ಅಂದರೆ ನರೇಂದ್ರನೇ ಅನ್ನುವಂಥದ್ದು ಈಗ ಅವನ ಅರಿವಿಂದ ಆ ಹೊಣೆಗಾರಿಕೆಯನ್ನು ಹೊರೋದಕ್ಕೆ ಬೇಕಾಗಿರುವಂತಹ ಹೊಸ ಹೊಸ ಶಕ್ತಿ ಅವನಲ್ಲಿ ಉದ್ಭವಿಸ್ತಾ ಇರೋದನ್ನು ಈಗ ನರೇಂದ್ರ ಗಮನಿಸ್ತಾ ಇದ್ದಾನೆ. ಇಲ್ಲಿ ನಾವು ಕುತೂಹಲಕರವಾದಂಥ ಒಂದು ಅಂಶವನ್ನು ಗಮನಿಸಿ ನೋಡಬೇಕು. ಏನದು? ಅದೇನು ಅಂತಂದರೆ, ನರೇಂದ್ರ ಜಗನ್ಮಾತೆಯನ್ನು ಒಪ್ಕೊಂಡು ಜಗನ್ಮಾತೆಗೆ ಅವನ ಜವಾಬ್ದಾರಿಯನ್ನು ವಹಿಸ್ಕೊಡೋ ಹಾಗೆ ಆಗೋದಕ್ಕೆ ಶ್ರೀರಾಮಕೃಷ್ಣರು ಮೂರ್ನಾಲ್ಕು ವರ್ಷಗಳೇ ಕಾಯಬೇಕಾಗಿ ಬಂತು ಅನ್ನೋದು. ಹೀಗೆ ಮಾಡೋದಕ್ಕೆ ಸಾಧ್ಯವಾದ ಮೇಲೆ ಮಾತ್ರ ಶ್ರೀರಾಮಕೃಷ್ಣರು ತಮ್ಮ ಆಧ್ಯಾತ್ಮಿಕ ಸಂಪತ್ತನ್ನು ಅವನಿಗೆ ಧಾರೆ ಎರೆದು ಶರೀರ ತ್ಯಾಗ ಮಾಡೋದಕ್ಕೆ ಸಿದ್ಧರಾಗಿರ್ಬೋದು. ಈ ವಿಷಯವಾಗಿ ನರೇಂದ್ರ ಮುಂದೆ ಹೇಳ್ತಾನೆ, ಶ್ರೀರಾಮಕೃಷ್ಣರು ನನ್ನನ್ನು ಜಗನ್ಮಾತೆಗೆ ಒಪ್ಪಿಸಿಕೊಟ್ಟ ಮೇಲೆ ಅವರು ಆರೋಗ್ಯದಿಂದ ಇದ್ದದ್ದು ಆರು ತಿಂಗಳು ಮಾತ್ರ. ಆಮೇಲೆ ಶ್ರೀರಾಮಕೃಷ್ಣರು ಕಾಯಿಲೆ ಬಿದ್ದುಬಿಟ್ರು. ಆ ನಿಜಕ್ಕೂ ಇನ್ನು ಮುಂದೆ ಶ್ರೀರಾಮಕೃಷ್ಣರ ಶಕ್ತಿ ತರಂಗ ಎಲ್ಲವೂ ಕೂಡ ಹೊಸ ಕಾಲುವೆಯೊಂದರ ಮೂಲಕ ಹರಿದು ಬರಬೇಕಾಗಿದೆ. ಯಾರದು? ನರೇಂದ್ರನೇ ಆ ಹೊಸ ಕಾಲುವೆ. ನಾಲ್ಕು ವರ್ಷಗಳ ಸುದೀರ್ಘ ಪರಿಶ್ರಮದಿಂದ ಈ ಕಾಲುವೆಯನ್ನು ಅಂದರೆ ನರೇಂದ್ರನನ್ನ ಈಗ ಶ್ರೀರಾಮಕೃಷ್ಣರು ಸಿದ್ಧಪಡಿಸಿದ್ದಾರೆ. ಮುಂದಿನದ್ದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.